ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಜೆನ್ ಎಸ್ಟಿಲೋ 2007 ಮಾಡಲು, ರನ್ನಿಂಗ್ ಕಂಡೀಷನು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹಾಗೂ ಫೇಸ್ಬುಕ್ ಕಡೆಯಿಂದ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಈ ನಂಬರ್ಗೆ ನೀವು ಜಸ್ಟ್ ಗಾಡಿ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಇರೋದು
ಸರ್, ಜೆನ್ ಎಸ್ಟಿಲೋ.
ಮಾರುತಿ ಜೆನ್ ಎಸ್ಟಿಲೋ.
ಹಾಂ, Zen Estilo.
Okay, ಮಾಡಲು ಸರ್?
Sir, 2007.
2007. ಓನರ್ ಎಷ್ಟು ಜನ?
ಸರ್, ನಾವು ಐದನೇ ಓನರು.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಸರ್, 90,000 ಹೊಡೆ, 90,600 ಏನೋ ಹೊಡಿದೆ.
ಓಕೆ, ಪೆಟ್ರೋಲ ಡೀಸೆಲ್ಲ ಸರ್ ಅದು?
Sir, petrol variant.
Okay. ಗಾಡಿದು
ನಾಲ್ಕು ಹೊಸ ಸರ್, ಟೈರು ಹೊಸ ನಾಲ್ಕಿದೆ, 90% ಟೈರ್ ಇದೆ ಹೊಸದು.
ಓಕೆ.
AC, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹ್ಞೂ.
ಪವರ್ ಸ್ಟೇರಿಂಗ್ ಬರುತ್ತೆ ಮತ್ತು AC ಇದೆ ಸರ್.
ಓಕೆ, ಇದು FC insurance running ಇದಾವೆ ಸರ್?
ಸರ್, FC ಬಂದು 2027 ಮಾರ್ಚ್ವರೆಗಿದೆ.
ಓಕೆ.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ, ಬೇಕಾದ್ರೆ ಅದು ಮಾಡಿಕೊಡ್ತೀನಿ ಸರ್.
ಓಕೆ, ಟೈರೆಲ್ಲ ಓಕೆ ಇದಾವೆ ಅಂದ್ರಲ್ಲ?
ಹಾಂ ಹಾಂ ಸರ್, ಟೈರೆಲ್ಲ ಹೊಸದಿದೆ ಸರ್.
ಓಕೆ, ಈಗ ಸೀಟೆಲ್ಲ ಓಕೆ ಇದಾವ?
ಸರ್, ಸೀಟು ಎಲ್ಲ ಚೆನ್ನಾಗಿದೆ, ಒಳಗಡೆ ಇಂಟೀರಿಯರು ಚೆನ್ನಾಗಿದೆ. ಬೇಕಾದ್ರೆ ಇಂಟೀರಿಯರ್ ಫೋಟೋ ಕಳ್ಸ್ತೇನೆ, ಕಳ್ಸ್ಕೊಡ್ತೀನಿ.
ಓಕೆ, ಏನಾದರೂ ಟಚಪ್ಪು ರೀಪೇಂಟ್ ಏನಾದರೂ?
ಸರ್, ಒಂದು ಸೈಡ್ ಮಾತ್ರ, ರೈಟ್ ಸೈಡ್ ಸ್ವಲ್ಪ ಡೋರ್ ಸ್ವಲ್ಪ ಡೆಂಟ್ ಆಗಿದೆ.
ಹಾಂ.
ಹಾಂ, ಅದು ಬಿಟ್ಟರೆ ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಇಂಜಿನ್ ಹೆಂಗಿದೆ ಸರ್ ಕಂಡೀಷನ್ನು?
ಸರ್, ಇಂಜಿನ್ ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್.
ಈ ಸದ್ಯಕ್ಕೆ ಓಡಿಸ್ಕೊಂಬೋದು ತಗೊಂಡು?
ಸರ್?
ಈ ಸದ್ಯಕ್ಕೆ ತೊಗೊಂಡು ಓಡಿಸ್ಕೊಬೋದಾ?
ಸರ್, ರನ್ನಿಂಗ್ ಈಗಲೇ ರನ್ನಿಂಗ್, ಗಾಡಿ ರನ್ನಿಂಗಲ್ಲಿದೆ, ಓಡ್ಬೋದು, ಓಡ್ತಾ ಇದೆ.
ಹಾಂ ಹಾಂ ಹಾಂ.
ಹಾಂ.
ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿ ಇದು?
ಸರ್, ಇದು ಮೈಸೂರು ಹೆಬ್ಬಾಳು.
ಮೈಸೂರು ಹೆಬ್ಬಾಳ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 1.10 ಹೇಳ್ತೀನಿ, ಒಂಚೂರು ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಸರ್.
ಹಾಂ, 1,10,000 ಹೇಳ್ತಿದ್ರೆ ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಆಗುತ್ತೆ ಸರ್, ಬಂದು ಕೂತ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್, ಇದೇ ನಂಬರು.
ಸರಿ ಸರ್, ಓಕೆ.